ಬಹುಶಃ ನಮಗೆಲ್ಲ ಚೆನ್ನಾಗಿ ಗೊತ್ತಿದೆ ಕನಕದಾಸ ಎಲ್ಲಿಗೆ ಹೋದ್ರು ಅಂತಂದ್ರೆ ಬರೀ ಬಾಡಾ ಕಾಗಿನೆಲೆ ಮಾತ್ರ ಅಲ್ಲ, ಉಡುಪಿ ಮಾತ್ರ ಅಲ್ಲ, ಕನಕದಾಸರು ನಂಜನಗೂಡಿಗೂ ಬಂದಿದ್ರು. ಇದೇ ಕಾವೇರಿ ನದಿ ತೀರದಲ್ಲಿ ಕೂತು ಕನಕದಾಸರು ಅವತ್ತು ಹರಿನಾಮ ಸಂಕೀರ್ತನೆಯನ್ನು ಹಾಡಿದ್ರು. ಯಾವ ಕನಕದಾಸರು ನಂಜನಗೂಡಿನ ಈ ಪುಣ್ಯ ಭೂಮಿಯಲ್ಲಿ ಅವತ್ತು ಹರಿ ಸಂಕೀರ್ತನೆಯನ್ನ ಹಾಡಿದ್ರು, ಅದೇ ನೆಲದಲ್ಲಿ ಇವತ್ತು ಮೂರು ವರ್ಷಗಳ ನಂತರ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಸಾಹೇಬರು ಅವ್ರದ್ದು ಬಹಳ ದೊಡ್ಡ ಮನ್ಸು. ಯಾಕೆ ಅಂತಂದ್ರೆ ಪಾಪ ಹನ್ನೆರಡು ಗಂಟೆಗೆ ಬಂದು ನಿಮ್ ಕಾರ್ಯಕ್ರಮ ಉದ್ಘಾಟನೆ ಮಾಡಿದ್ದಾರೆ. ಇನ್ನೂ ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಅವ್ರಿಗೆ ಹೋಗ್ಬೇಕಾಗಿದೆ. ಆದ್ರೆ ನೀವೆಲ್ಲ ಮತ್ತೆ ಸಭೆ ಮಾಡೋ ತನಕ ಕೂತಿದ್ರು. ನಾನು ಕೇಳಿದೆ, ಯಾಕೆ ಸರ್ ಇಷ್ಟೊತ್ತು ಕೂರ್ತೀರಿ? ಅವ್ರು ಹೇಳಿದ್ರು, ಮೂರು ವರ್ಷ ಆದ್ಮೇಲೆ ನಮ್ ಜನ ಒಟ್ಟಿಗೆ ಸೇರಿ ಕನಕ ಜಯಂತಿ ಮಾಡ್ತಿದಾರಂತೆ, ಅವ್ರ ಜೊತೆ ಕಡೆಯವರೆಗೂ ಇರ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಉಳ್ಕೊಂಡಿದೀನಿ ಅಂತ ಹೇಳಿ ಕಾರ್ನಲ್ಲಿ ಕಾರ್ನಲ್ಲಿ ನಿಮ್ಮಗಳ ಬಗ್ಗೆ, ನೀವು ಮಾಡ್ತಿರುವಂತ ಈ ಕಾರ್ಯಕ್ರಮದ ಬಗ್ಗೆ ಅವ್ರು ಹೇಳ್ತಾ ಇದ್ರು. ಪ್ರೀತಿಯ ಬಂಧುಗಳೇ, ಕನಕದಾಸರು ಯಾರು ಅಂತಂದ್ರೆ ಐದ್ನೂರ ಮೂವತ್ತೆಂಟು ವರ್ಷಗಳ ಹಿಂದೆ ಹುಟ್ಟಿದಂತ ಒಬ್ಬ ದಾರ್ಶನಿಕ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಕನಕದಾಸರು ಇವತ್ತಿಗೂ ಕೂಡ ಉಳಿದಿದ್ದಾರೆ. ಮೊನ್ನೆ ನೀವು, ನಾನು ಒಂದು ಒಬ್ಬ ನನ್ನ ಸ್ನೇಹಿತ ಒಬ್ಬ ಹೇಳ್ತಾ ಇದ್ದ, ನೋಡಿ ನೋಡಿ ಕನಕನ ಕಿಂಡಿಗೆ ಬಂಗಾರದ ಕವಚನ ಹೊಚ್ಚಿದ್ದಾರೆ ಉಡುಪಿಯಲ್ಲಿ, ಅದನ್ನ ಉದ್ಘಾಟನೆ ಮಾಡೋದಕ್ಕೆ ಮೋದಿಯವರು ಬಂದಿದ್ದಾರೆ ಅಂತ ಆತ ಹೇಳ್ತಾ ಇದ್ದ. ಅದಕ್ಕೆ ನಾನು ಅವ್ನಿಗೆ ಹೇಳ್ತಾ ಇದ್ದೆ, ಅಪ್ಪ ಕನಕನ ಕಿಂಡಿಯನ್ನೇ ಕೆಡವಿದ್ರು ಒಂದು ಕಾಲದಲ್ಲಿ, ಕನಕ ಗೋಪುರನೇ ಕೆಡವಿದ್ರು ಒಂದು ಕಾಲದಲ್ಲಿ, ಇವತ್ತು ಕನಕನ ಕಿಂಡಿ ಇದೆ, ಕನಕ ಗೋಪುರ ಇದೆ ಅಂತಂದ್ರೆ ಅದಕ್ಕೆ ಕಾರಣ ಅವತ್ತು ಬಂಡೆದ್ದು ಕನಕದಾಸರ ಪರವಾಗಿ ಧ್ವನಿ ಎತ್ತಿದಂತ ಸಿದ್ದರಾಮಯ್ಯನವ್ರ ಕಾರಣ ಅನ್ನೋದನ್ನ ಈ ಸಮಾಜ ಈ ಸಮಾಜ ಈ ಇತಿಹಾಸ ಯಾವತ್ತೂ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಬಹಳ ಜನ ಗೊತ್ತಿಲ್ಲ, ಇವತ್ತು ಇಡೀ ರಾಜ್ಯ ತುಂಬಾ ನಾವು ಕನಕದಾಸರ ಜಯಂತಿ ಮಾಡ್ತಾ ಇದ್ದೇವೆ. ಆದ್ರೆ ಕನಕದಾಸ ಜಯಂತಿ ಐದ್ನೂರನೇ ಕನಕದಾಸ ಜಯಂತಿಯನ್ನು ಆಚರಿಸಿದಾಗ ಬೆಂಗಳೂರಿನಲ್ಲಿ ಅವತ್ತು ಸಿದ್ದರಾಮಯ್ಯನವರು, ರೇವಣ್ಣ ಅವರು, ವಿಶ್ವನಾಥ್ ಅವರು, ಇನ್ನೊಂದಷ್ಟು ಜನ ಎಲ್ಲ ಈ ಸಮಾಜದ ಪ್ರಮುಖ ಮುಖಂಡರುಗಳು ಸೇರಿ ಅವತ್ತು ಆ ಕನಕದಾಸ ಜಯಂತಿನ ಬೆಂಗಳೂರಿನಲ್ಲಿ ಆಚರಿಸಿದಾಗ ಆ ಕನಕದಾಸ ಜಯಂತಿಲಿ ಇದ್ದ ಜನಸಂಖ್ಯೆ ಎಷ್ಟು ಗೊತ್ತಾ? ಬರೇ ಎಪ್ಪತ್ತರಿಂದ ಎಪ್ಪತ್ತೈದು ಜನ ಇದ್ರಂತೆ. ಆದ್ರೆ ಇವತ್ತು ನನಗೆ ನಮ್ಮ ದರ್ಶನ್ ಧ್ರುವನಾರಾಯಣ ಅವ್ರು ಹೇಳ್ತಾ ಇದ್ರು, ಸಾರ್ ನೀವು ಆಗ್ಲೇ ಬರ್ಬೇಕಾಗಿತ್ತು, ಮೆರವಣಿಗೆಯಲ್ಲಿ ಕಡಿಮೆ ಅಂದ್ರೂ ಕೂಡ ಐದು ಸಾವಿರ ಜನ ಕನಕದಾಸರ ಜೈಕಾರ ಹಾಕೊಂಡು ನಡೀತಾ ಇದ್ರು ಅಂತ. ಅಂದ್ರೆ ಕನಕದಾಸರ ಜಯಂತಿಯನ್ನ ಆಚರಿಸುವಂತ ನಮ್ಮ ಕಳಲೆ ಕೇಶವಣ್ಣ ಕೂಡ ಈ ಕಾರ್ಯಕ್ರಮದಲ್ಲಿ ಇದ್ದಾರೆ. ಕನಕದಾಸ್ ಜಯಂತಿಯನ್ನ ಆಚರಿಸುವಂತ ಈ ಪರಂಪರೆಯನ್ನ ರಾಜ್ಯದಲ್ಲಿ ಹುಟ್ಟಾಕ್ದವ್ರು ಯಾರು ಅಂದ್ರೆ, ಕಾಗಿನೆಲೆ ಮಠಗಳಿರ್ಲಿಲ್ಲ, ಸ್ವಾಮಿಗಳಿರ್ಲಿಲ್ಲ. ಆ ಕಾಲದಲ್ಲಿ ಈ ಪರಂಪರೆಯನ್ನು ಹುಟ್ಟಾಕ್ದವ್ರು ಯಾರು ಅಂದ್ರೆ ನಮ್ಮ ಸಮಾಜದ, ಈ ರಾಜ್ಯದ ಅತ್ಯಂತ ದೊಡ್ಡ ನಾಯಕರಾಗಿ ಬೆಳೆದಿರುವಂತ ಶ್ರೀಮಾನ್ ಸಿದ್ದರಾಮಯ್ಯನವರು.
ಚುನಾವಣೆಯಲ್ಲಿ ಸೋತ್ ನಂತರ ಮೊದಲನೇ ಬಾರಿ ಗೆದ್ರು, ಕನ್ನಡ ಕಾವಲು ಸಮಿತಿ ಅಧ್ಯಕ್ಷರು ಆದ್ರು. ಆ ನಂತರ ಚುನಾವಣೆಯಲ್ಲಿ ಸೋತ್ ನಂತರ ಅವ್ರು ಮಾಡಿದ ಕೆಲಸ ಏನು ಅಂದ್ರೆ ಇಡೀ ರಾಜ್ಯ ಪ್ರವಾಸ ಮಾಡಿದ್ರು. ಅವ್ರು ರಾಜ್ಯ ಪ್ರವಾಸ ಮಾಡ್ಬೇಕಾದ್ರೆ ಇಡೀ ರಾಜ್ಯದ ತುಂಬಾ ಹೋದ ಕಡೆಗಳಲ್ಲೆಲ್ಲ ಕನಕದಾಸರ ಚರಿತ್ರೆಯನ್ನ, ಎಲ್ಲೇ ಕನಕದಾಸ ಜಯಂತಿ ಕರೀಲಿ, ಟ್ರೈನ್ ಅನ್ನು ಹತ್ಕೊಂಡು ಹೋಗಿ, ರೈಲ್ಗಳಲ್ಲಿ ಹೋಗಿ ಸಂಚಾರ ಮಾಡಿ, ಅಲ್ಲಿ ಉಳಿದು ಜನಸಾಮಾನ್ಯರನ್ನ ಮಾತನಾಡಿಸಿ, ಕನಕದಾಸ ಯಾರು ಗೊತ್ತಾ, ಕನಕದಾಸರು ಈ ಸಮಾಜಕ್ಕೆ ಏನ್ ಕೊಟ್ರು ಗೊತ್ತಾ, ನಿಮಗೆಲ್ಲ ರಾಮಧಾನ್ಯ ಚರಿತ್ರೆ ಗೊತ್ತಾ, ಈ ಸಮಾಜದ ಶೋಷಣೆ ಗೊತ್ತಾ ನಿಮ್ಗೆ ಅಂತ ಹೇಳಿ ಜಾತಿ ಶೋಷಣೆ ಬಗ್ಗೆ ಸಮಾಜದಲ್ಲಿ ಜಾಗೃತಿಯನ್ನ ಮೂಡಿಸಿ ಕನಕದಾಸರನ್ನ ಇಟ್ಕೊಂಡು ಇಡೀ ರಾಜ್ಯವನ್ನ ಸಂಚಾರ ಮಾಡಿದಂತ ಸಿದ್ದರಾಮಯ್ಯನವರು ಈ ಸಮಾಜಕ್ಕೆ ಎಷ್ಟು ಜಾಗೃತಿ ಮೂಡಿಸಿದ್ರು ಅಂದ್ರೆ, ಒಂದ್ ಕಾಲದಲ್ಲಿ ಕನಕದಾಸರ ಜಯಂತಿ ಅಂದ್ರೆ ಎಪ್ಪತ್ತೋ ಎಪ್ಪತ್ತೈದು ಜನರು ಸೇರಿರ್ಲಿಲ್ಲ ಮೊದಲನೇ ಕನಕದಾಸ ಜಯಂತಿ ನಾವು ಆಚರಿಸಿದಾಗ. ಇವತ್ತು ಪ್ರತಿ ಹಳ್ಳಿ ಹಳ್ಳಿಯಲ್ಲಿ ಕನಕದಾಸ್ ಜಯಂತಿ ಅಂದ್ರೆ ಸಾವಿರಾರು ಜನ ಸೇರ್ತಾ ಇದ್ದಾರೆ ಅಂತಂದ್ರೆ ಅದಕ್ಕೆ ಕಾರಣ ಅವರು ಉಂಟು ಮಾಡಿರುವಂತ ಜಾಗೃತಿ ಅನ್ನೋದನ್ನ ನಾವ್ಯಾರು ಕೂಡ ಮರಿಬಾರ್ದು.